ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ರಕ್ತದಾನವನ್ನು ಕೊಟ್ಟರೆ ಅದರಿಂದ 6 ಜೀವಗಳಿಗೆ ನಾವು ಪ್ರಾಣವನ್ನು ಕೊಟ್ಟಾಗುತ್ತೆ. ಅದರಿಂದ ರಕ್ತ, ಪ್ಲೇಟ್ಲೆಟ್ಸು, ಬಿಳಿ ರಕ್ತ ಕಣ ಎಲ್ಲ ಆಗುತ್ತೆ. ಅವರು 40ರಿಂದ 50 kg ಒಳಗಿನ ಮೇಲೆ ಇರಬೇಕು. ಹಿಮೋಗ್ಲೋಬಿನ್.
ಆಯೋಜನೆ ಆಗ್ತಾ ಇರ್ತಕ್ಕಂತಹ ರಕ್ತದಾನ ಶಿಬಿರಗಳು ಯಾವ ತಾಲೂಕಿನಲ್ಲಿ ಆಗ್ತಾ ಇಲ್ಲ ಅಂತಕ್ಕಂಥ ಒಂದಿದು ನನಗೆ ಮನವರಿಕೆ ಆಗಿದೆ. ಯಾಕೆಂತಂದರೆ ಗುರುರಾಜ್ ಸರ್ ಅವರು ಸೇವೆಯಿಂದ ನಿವೃತ್ತಿ ಆದರೂ ಸಹ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ರೋಗಿಗಳಿಗೆ ನೆರವಾಗ್ತಾ ಇದೆ. ಇದೇ ರೀತಿಯಾದಂಥ ಕಾರ್ಯಕ್ರಮಗಳು ಇನ್ನೂ ಸಮಾಜದಲ್ಲಿ ಮುಂದುವರಿಲಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಯುವಕರೇನಿದ್ದಾರೆ, ಮುಖ್ಯವಾಗಿ ಇಂತಹ ಒಂದು ಕಾರ್ಯಕ್ರಮಗಳಿಗೆ ಸಕ್ರಿಯರಾಗಿ ಭಾಗವಹಿಸಿ ಏನು ಆದಷ್ಟು.
ಯಾಕಂದ್ರೆ ವೇಸ್ಟ್ ಮಾಡ್ತಾರೆ. ಇದೊಂಥರ ಸೇವೆ ಅಂದರೆ ಇದು ಥರ ಸಾಮಾಜಿಕವಾಗಿ ಪ್ರಾಣ ಉಳಿಸೋ ಸೇವೆ. ಯಾಕಂದ್ರೆ ಅದೆಲ್ಲ ವೇಸ್ಟ್ ಮಾಡೋ ಕೆಲಸ ಇರ್ಬೋದು, ಇದು ಪ್ರಾಣ ಉಳಿಸ್ತಾರೆ. ಯಾಕಂದ್ರೆ ಒಂದು ರಕ್ತ ಬಾಳ್ರಿ ಅಂತಾರೆ, ಹಂಗೆ ನಾವು ಓದಿ ವೈದ್ಯರಾಗಕ್ಕಿಲ್ಲ, ಪ್ರಾಣ ಜೀವ ಉಳಿಸೋದು ದೇವ್ರು ಅಂತಾರೆ. ನೀವೇ ದೇವ್ರಾಗ್ತೀರಿ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಪ್ರಾಣ ಉಳಿಸೋದು ದೇವ್ರು ಅಂತಾರೆ. ಯಾರಾದ್ರು ಹೇಳ್ತಾರಪ್ಪ ಸ್ವಾಮಿ ದೇವ್ರು ಕಾಪಾಡ್ತಾರೆ ಸ್ವಾಮಿ ನೀನು ಅಂತಾರೆ. ಹಾಗೆ ನಾವು ಡೈರೆಕ್ಟ್ ಇಲ್ಲ ಇಂಡೈರೆಕ್ಟ್ ಆಗಿ ದೇವ್ರಾಗ್ತೀವಿ. ಇವಾಗ ಏನಾಗಿದೆ ಅಂತ ನಾವು ಈ ಕಾಲ ನೋಡಿ ಎಲ್ಲ ಯಾಕೆ ಇಷ್ಟೆಲ್ಲ ಕಷ್ಟಪಟ್ಟು ಪ್ರತಿಯೊಂದು ರಕ್ತದಾನ ಮಾಡ್ಬೇಕಂತ ಎಲ್ಲಿ ನೋಡಿ ಇಲ್ಲ ಬೇರೆಯಾದ್ರಿಗೋ ಒಂದು ಫ್ಲೂಯಿಡ್ಸ್ ಇರ್ಬೋದು, ನೀರಂತದ್ದು ಅಂತ ರೆಡಿ ಮಾಡ್ಬೋದು. ಆದರೆ ಬ್ಲಡ್ ತಗೊಂಡು ರೆಡಿ ಮಾಡೋದು ಇಷ್ಟೊತ್ತಿಗೆ ಪ್ರಪಂಚ ಎಲ್ಲಿ ಹುಟ್ಟಿಲ್ಲ, ಮಾಡೋಕ್ಕೂ ಆಗ್ತಾ ಇಲ್ಲ. ಸೊ ಅದೇ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ನಾವು ಈ ಥರ ಅದೇನು ಕೃತವಾಗಿ ಸಿಕ್ಕಿದ್ರೆ ಯಾರು ಈ ಥರ ಬಂದು ಸ್ವಯಂ ಪ್ರೇರಿತ ರಕ್ತದಾನ ಮಾಡಿ ಈ ಥರ ನಾವು ಒಂಥರ ಭಾಷಣ 50% ಹೆಣ್ಮಕ್ಳಿದ್ದಾರೆ, 50% ಗಂಡು ಮಕ್ಳಿದ್ದಾರೆ. ಸೊ ಆ 50 ಹೆಣ್ಮಕ್ಳು ಯಾರು ನೋಡಿ ಬೇಕಾದ್ರೆ ಹೆಣ್ಮಕ್ಳು ನೋಡಿ ಒಬ್ಬರು ಇಬ್ರು ಕೊಟ್ಟಿರ್ತಾರೆ, ಯಾರಿಗಷ್ಟೇ ಗಂಡು ಮಕ್ಳು ಕೊಡಬೇಕು. ಆ ಗಂಡು ಮಕ್ಳು ಕುಡ್ತಾ ಇರ್ಬೋದು, ಬೇರೆ ಬೇರೆ ಕಾಯಿಲೆ ಇರ್ಬೋದು, ಅಲ್ಲಿ ನೋಡಿದ್ರೆ ಕಮ್ಮಿ ಆಗ್ತದೆ. ಸೊ ಅದು ಮತ್ತೆ ಯುವಕರೇ ಬರಬೇಕಾಗ್ತದೆ. ಸೊ ಮುದುಕರು ಇರ್ತಾರೆ. ಈ ಥರ ನೋಡುವಾಗ ಎಷ್ಟು ಮಾ ಬ್ಲಡ್ ಕಲೆಕ್ಷನ್ ಆಗ್ತಾ ಇದೆ, ಅಭಾವ, ಅದಕ್ಕೋಸ್ಕರ ತುಂಬ ಅಭಾವ ಆಗ್ತದೆ. ಇಂಥ ಅಭಾವ ಮೇಲೆ ಜನರಷ್ಟೇ ಬ್ಲಡ್ ಒಳ್ಳೆ ಶುಭ ಕೋರೋಣ. ಯಾಕಂದ್ರೆ ಇಂಥ ಕಾರ್ಯಕ್ರಮ ನಡೀತಾ ಇರಲಿ, ಬರೀ ಒಂದು ನಮ್ಮ ಚಿರಂಜೀವಿ ಹುಟ್ಟುಹಬ್ಬಕ್ಕೆ ಮಾತ್ರ ಅಲ್ಲ, ಬೇರೆ ದಿವಸನೂ ಮಾಡಲಿ, ಪ್ರೇರೇಪಣೆ ಮಾಡೋಣ ಅವ್ರಿಗೆ ಅಂತ ಶುಭ ಕೋರ್ತಾ ಈ ಥರದ ಒಳ್ಳೆ ಕಾರ್ಯಕ್ರಮ ಮಾಡಿದವ್ರಿಗೆ ಸಲ ಧನ್ಯವಾದ ಹೇಳ್ತಾ ನಾನು ನಾಲ್ಕು ಮಾತು ಭಾಷೆ ಪಟ್ಟು ಎಲ್ರಿಗೂ ಹೇಳ್ತಾ.
ರಕ್ತದಾನದ ಬಗ್ಗೆ ವಿವರವಾಗಿ ತಿಳಿಸ್ಕೊಟ್ಟಂತ ನಮ್ಮ ತಾಲೂಕಿನ.
ಸರ್, ಇನ್ನು ಸ್ವಲ್ಪ.
ಹಾಗೆ ಇದು ನಮ್ಮ ಭಾರತೀಯ ರೆಡ್ ಕ್ರಾಸ್ ಮತ್ತು ಜಿಲ್ಲಾಧಿಕಾರಿಗಳ ಪರವಾಗಿ ಅವರು ಶ್ರೀನಿವಾಸ್ ಅವರಿಗೆ ನಾವು ಪ್ರಶಸ್ತಿ.